ಏನಾದ ಜಿಂದಗಿ ಒಳಗ ಹೊಲ ತಗೋಬೇಕ. ಹೆಂಗಿದ್ದೀರಿ ಎಲ್ಲ ಕರ್ನಾಟಕ ಮಂದಿ? ಇವತ್ತು ನಾವು ಹೋಗ್ಲಾಕತ್ತೀರಿ ಚೂಡ ತಿನ್ಲಕ. ಎಲ್ಲಿ ಹೋಗ್ಲಾಕತ್ತೀವಿ ಬ್ರೋ? ಎಲ್ಲಿ ಹೋಗ್ಲಾಕತ್ತೀವಿ? ಚೂಡ ತಿನ್ನ ಅದೇ ಎಲ್ಲೇ ಒಲೆ?
ಚೂಡ ತಿನ್ನಕ್ರಿ.
ಏ ಅದು ಗೊತ್ತಾದ ಊರಿಂದ ಹೆಸರು ಹೇಳಲೆ.
ಖೇಡ್ಗಿ.
ಹಾ, ಖೇಡ್ಗಿ ಹೋಗ್ಲಾಕತ್ತೀವ್ರಿ ನಾವು. ಖೇಡ್ಗಿ ಅಲ್ಲೇ ನೋಡಮ್ಮ ಏನೇನು ಸಿಗ್ತಾವ ಏನೇನಿಲ್ಲ. ಬಹಳ ದನಕ ಫೇಮಸ್, ದನ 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 ತಿನ್ನಮ್ಮ. ಈಗ ಹೋಗಮ್ಮ ಮೊದಲ. ಅಯ್ಯೋ ಸ್ಕೂಟಿ ಅದು ಸಾಮನೆ ಮುಂದೆ ಮುಂದೆ ಸ್ಕೂಟಿ. ಏ ಮುಂದೆ ಸ್ಕೂಟಿಯ ಬೇ ಜರ ಬಾಜು ಶಿಲೆ.
ಫುಲ್ ಕಾಮಿಡಿ.
ಹಾ ಈ ನಡ್ರಿ ನಡ್ರಿ ಹೋಗಮ್ಮ ಈಗ. ಈಗ ಜಸ್ಟ್ ಏ ಸಹಿ ಮಾಕಿ. ಹಾ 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 ನೋಡ್ರಿ ಫ್ರೆಂಡ್ಸ್, ನಾವು ಹೆಂಗ್ ಹೋಗ್ಲಾಕತ್ತೀವಿ ಖೇಡ್ಗಿ ಗೊತ್ತೇನ್ರಿ? ಈಗ ನೋಡ್ರಿ ಇಲ್ಲೇ ಕೊಂಸರ್ ಅಗರ್ಖೇಡ್ ರೋಡ್, ಅಗರ್ಖೇಡ್ ರೋಡ್ಲಿಂದ ನಾವು ಹೋಗ್ಲಾಕತ್ತೀವ್ರಿ ಸೀದಾ. ಈಗ ಮೊದಲು ಬರ್ತವ್ರಿ ಇಂಗಳಗಿ, ಇಂಗಳಗಿಲಿಂದ ಬರ್ತವ್ರಿ ಬೇನೂರ. ಅಂದರ್ಸಿ ಕೊಂಸ ಜನ
ಬುಯಾರ.
ಆ ಭುಯ್ಯಾರ, ಭುಯ್ಯಾರ್ಲಿಂದ ಸೀದಾ ಹೋಗ್ತಂದ್ರೆ ಖೇಡ್ಗಿ. ಅಲ್ಲಿ ಹೋಗಿ ಫಸ್ಟ್ ಕ್ಲಾಸ್ ಚೂಡ ತಿನ್ನಮ್ರಿ, ಚಾಯ್ ಕೊಡಮ್ರಿ. ಕರೆಕ್ಟ್ ಇಲ್ಲ ಬ್ರೋ?
ಹ್ಞೂ ರೀ, ಹ್ಞೂ ರೀ, ಕರೆಕ್ಟ್.
ಏ ನೀ ಮುಂದೆ ನೋಡಲೆ, ಯಾಕೆ ಇಲ್ಲೇ ನೋಡಕತ್ತಿ?
ಹಾಕಿ ಅಲೇ, ಎಲ್ಲಿ ಹಾಕಿ ತೊಗೊಂಡೋಗಿ ನಮಗ. ಮುಂದ್ ನೋಡಿ ಗಾಡಿ ಒಳಗ್ ಬರ್ಲಿ ನನಗ.
ಹಾ ಅಲ್ಲ ನೋ ಅಯ್ಯಪ್ಪ ಬ್ಯಾಡ ಬಿಡು, ನಮ್ಗೆ ಅಂಜಿಕೆ ಬರ್ಲಾಕತ್ತ. ನಾವು ನೋಡ್ರಿ ನಮ್ಮ ಇಂಡಿ ಒಳಗಿಟ್ಟು ಚಲೋ ರೋಡ್ ಬರ್ಲಾಕತ್ತಾವ, ನಮ್ಗೆ ಏನು ಗೊತ್ತಿಲ್ಲ. ಎಷ್ಟು ಚಲೋ ಮಾಡ್ಯಾರ ನೋಡ್ರಿ ರೋಡ್. ಬಾ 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 ಬಾ. ಮೊದಲು ಒಂದೇ ರೋಡ್ ಇದ್ದಿತ್ರಿ, ಈಗ ಎರಡೆರಡು ರೋಡ್ ಮ್ಯಾಲಿಂದ ಹಾಕ್ಯಾರ ನೋಡ್ರಿ ರಪ್ಪ ಅಂತ. ನೋಡ್ರಿ ಹಿರೇಬೇನೂರ, ಹಿರೇಬೇನೂರ್ಲಿಂದ ಸೀದಾ ಹೋಗ್ಲಾಕತ್ತೀವ್ರಿ ಕಾರಿ ಭುಯ್ಯಾರ, ಭುಯ್ಯಾರ್ಲಿಂದ ಸೀದಾ ಖೇಡಗಿ. ಹಾ ಆರಾಮ್ ಆರಾಮ್. ನೋಡ್ರಿ ಫ್ರೆಂಡ್ಸ್, ಈಗ ಬರೇ 4 ಕಿಲೋಮೀಟರ್ ಉಳ್ದವ್ರಿ ನಮ್ದು ಖೇಡ್ಗಿ. ಯಾಕೆ ನಿಂತೀವಿ ಅಂದ್ರೆ ಇಲ್ಲೇ ತೋರಿಸ್ತೀನಿ ತಡ್ರಿ ನಿಮ್ಗೆ. ಹಾ ಹೋಗ್ರಿ ಮಲ್ಲು ಕಲ್ಲು, ಹಾ ಜಮಖಂಡಿ, ಭೀಮಂಡಿ, ಬಸ್ಸು, ಪಿಂಟು, ಟಿಂಪು ಎಲ್ಲಾರು ಹೋಗ್ರಿ. ಏನ್ ಮಾಡಕತ್ತೀರಿ? ಏನಾದ ಜಿಂದಗಿ ಒಳಗ? ಹೊಲ ಒಳಗ ಚರ್ರಿ. ಫ್ರೆಂಡ್ಸ್ ಈಗ ಜಸ್ಟ್ ನಾವು ಹೋಗ್ಲಾಕತ್ತೀವಿ. ಕರೆಕ್ಟ್ ಸುಮ್ಕೊಂಡ್ರ ಅಲ್ಲೇ ಯಾಕೆ ನಗ್ತೀವಿ ನೀವು? ಫ್ರೆಂಡ್ಸ್ ಕರೆಕ್ಟ್ 1 ಕಿಲೋಮೀಟರ್ ಆದ್ರಿ ನಮ್ದು ಖೇಡ್ಗಿ. ಈಗ ಅಲ್ಲೇ ಹೋಗಮ್ರಿ, ನೋಡಮ್ರಿ ಯಾರ್ಯಾರು ಅದಾರ ಯಾರ್ಯಾರಿಲ್ಲ, ಎಲ್ಲರಿಗೆ ಭೇಟಾಗಮ್ಮ. ಎಲ್ಲ ಸ್ವಾಗತ್ಗೆ ನಿಂತಾರ್ರಿ ಇಲ್ಲೇ, ತೋರಿಸ್ತೀನಿ ತಡ್ರಿ ನಿಮ್ಗೆ. ಫುಲ್ ಬ್ಲ್ಯಾಕ್ ಅರ್ಬಿ ಉಟ್ಕೊಂಡ್ ಬಾಡಿ ಗಾರ್ಡ್ ಟೈಪ್ ನಿಂತಾರ್ರಿ ಇಲ್ಲೇ ನೋಡ್ರಿ.
ನೋಡ್ರಿ.
ಉಜರಣ ಮೇ ಮೇ ಉಜರಣ ಮೇ ಉಜರಣ ಮೇ ಮುಸ್ತಫಣ ದಿಶಾಣ ಏ ಏ ಏ ಬಾಯ್. ನಡ್ರಿ ನಡ್ರಿ ಹೋಗಮ್ಮ. ಯಪ್ಪ ಇವ ಯಾರು ಎಷ್ಟು ಡೇಂಜರ್ ನೋಡಕತ್ತಾರ ನೋಡ್ರಿ. ಬಾ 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 ಬಾ. ಪಿಯು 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 ಡಿಚ್ಚುಗು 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 ಡಿಚ್ಚುಗ ಲಪ್ಚುಗ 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 ಚರ್ರ್ ಚರ್ರ್. ಈಗ ಕರೆಕ್ಟ್ ಇದು ನಾಲಾ ಮ್ಯಾಲಿಂದ ಹೋಗ್ಲಾಕತ್ತೀವ್ರಿ ನಾವು. ನೋಡಮ್ ಎಲ್ಲೇ ಅದ ಚುಡಾದ ಅಂಗಡಿ ನೋಡ್ಬೇಕ್ರಿ. ಪಬ್ಲಿಕ್ನು ಅದ ಆದ್ರಿ ಇಲ್ಲಿ, ಅಂದ್ರೆ ಚುಡಾದ ಅಂಗಡಿ ಎಲ್ಲೇ ಅದ ಅದು ನೋಡ್ಬೇಕ್ರಿ. ಈಗ ನೋಡಮ್ರಿ. ಓ ಓ ಭಾಯ್ ಸಾಬ್, ಎಲ್ಲಾರು ಇಲ್ಲೇ ಕೂತಾರ್ರಿ, ಇಲ್ಲಿ ಎಲ್ಲಾರು ಕೂತಾರ್ರಿ ಇಲ್ಲಿ.
ಗೌಳ ಮಾಡ್ಲಕತ್ತಾರ್ರಿ ಇವ್ರು ಬಾಳೆ.
ಚಲೋ ಚಲೋ ಚಲೋ.
ಈಗ ನೋಡಮ್ರಿ ಕಿದರ ಚೂಡಾಗ ಹೇಸ್ಕ. ಹಾ, ಇದೇ ಆದ್ರಿ ಫ್ರೆಂಡ್ಸ್. ಈಗ ನಡ್ರಿ ಮೊದಲು ಹೋಗಮ್ಮ ಪಟಕನೆ. ಹಾ, ಈಗ ನೋಡ್ರಿ ಇದು ಬಂದೀವ್ರಿ ಫ್ರೆಂಡ್ಸ್. ಹಾ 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 ಹಾ, ಬರ್ರಿ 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 ಸರ. ತಡ್ರಿ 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 ತಡ್ರಿ. ಏನ್ ನಡ್ದವ್ರಿ ಸರ? ಆರಾಮ್ ಇದ್ದೀರಿ? ಹಾ, ಆರಾಮ್ ಆರಾಮ್ ನೋಡ್ರಿ ಸರ್. ಏನ್ ನಡ್ದವ್ರಿ ಸರ? ಹಾ, ಆರಾಮ್ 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 ರೀ ಸರ್. ಏ ಏನ್ರಿ ಎಲ್ಲ ನಿಮ್ಮ ಆಶೀರ್ವಾದ ರೀ ಸರ್. ಏನ್ ನಡ್ದವ್ರಿ ಸರ್? ತಡ್ರಿ ತಡ್ರಿ. ಈಗ ಬರ್ರಿ ಮೊದಲ್ ಚೂಡ ತಿನ್ನಮ್ರಿ. ಓಕೆ ಓಕೆ ಫ್ರೆಂಡ್ಸ್, ನಾ ಚೂಡ ಅಂಗಡಿಗೆ ಬಂದಿದ್ದಿಲ್ರಿ ಸರ್. ಚೂಡ ಅಂಗಡಿದ ಹೆಸರೇನ್ರಿ ನಿಮ್ದು? ಹಾ, ರೋಹಾನ್ ಹೋಟೆಲ್ ಆದ್ರಿ ನೋಡ್ರಿ. ಅವ್ರು ಮಗ ರೀ ಇವ್ರು. ಫುಲ್ ಪಬ್ಲಿಕ್ ಆಗ್ಯದ್ರಿ ಸರ್, ಫುಲ್. ಸರ್ ನಮ್ಗೆ ಗೊತ್ತಿತ್ತಿಲ್ರಿ ಇಷ್ಟು ಮಂದಿ ನಮ್ಗೆ ಸಪೋರ್ಟ್ ಮಾಡ್ತಾರಂತ. ಬಹಳ ಮನ್ಸಿಗೆ ಬಹಳ ಅಂದ್ರೆ ಬಹಳ ಜಾಸ್ತಿ ಆಗತ್ತೆ. ಹೆಂಗಾಗ್ಲಕತ್ತದ
ಭಾಳ ಸಂತೋಷ ಆಗ್ಯದ, ಸಂತೋಷ ಆಗ್ಯದ, ಹೇಳಕ್ ಬರಲ್ಲ ನಮಗ.
ಬಹಳ ಅಕ್ಕ ಬಹಳ ಬಹಳ ಪ್ರೀತಿ ಮಾಡಕತ್ತಾರ.
ಅಂದ್ರೆ ಗಾಡಿ ನಡ್ಸಟ್ ನಾ ಅಂಜಿ ಬಿಟ್ಟಿನಿ.
ಕಂಟಿನ್ಯೂ ಚೂಡ ಹೋಗ್ತಾವ್ರೇನ್ರಿ ಸರ್? ಕಂಟಿನ್ಯೂ ಡೈಲಿ ಮಾಡಿ full cutting cut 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 cut. के बारे में सुबह से खाना नहीं खाया मैं, अब ये खाना कर बोल. ನೋಡ್ರಿ ಫ್ರೆಂಡ್ಸ್, ಭಾಳ ಚಲೋ ಕಾಣಿಸ್ಲಾಗತ್ತರಿ ಚೂಡ. ಈಗ ಮೊದಲ್ ತಿಂದ್ ನೋಡ್ತೀನ್ರಿ ಹೆಂಗಾದ. ಬೈ ತಿನ್ನವ ಮಾರವ ನಡಿ. ಹ್ಮ್ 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 ಭಾಳ ಭಾಳ ಚಲೋ ಅದ. ಭಾಳ ಚಲೋ ಅದಣ್ಣ ಚೂಡ, ಬೆಂಕಿ. ನೋಡ್ರಿ ಫ್ರೆಂಡ್ಸ್, ನಮ್ ಜೊತೆ ಎಲ್ಲ ನಮ್ ಊರ್ನು ತಿನ್ಲಾಕತ್ತಾರ. ಹೆಂಗ್ ಹಿಂಗ್ ಮಾಡ್ರಿ, ಎಟ್ಟು ಮಾಡಕತ್ತಾರ ನೋಡಿ, ಎಷ್ಟು ಸಂತೋಷ ಅದಾರ್ರಿ ಎಲ್ಲಾರು. ಚಲೋ ಅದಿಲ್ರಿ ಚೂಡ, ಭಾಳ ಚಲೋ. ನೋಡ್ರಿ ಫ್ರೆಂಡ್ಸ್, ಎಲ್ಲಾರು ಯಾರ್ಯಾರು ಬಂದಾರಿಲ್ರಿ ಎಲ್ಲರಿಗೆ ಚೂಡ ಕೊಡ್ಲಿಕತ್ತೀವ್ರಿ. ನೋಡ್ರಿ ಫುಲ್ ರೆಡಿ ಆಗ್ಲಾಕತ್ತವ್ರಿ, ಇಲ್ಲೇ ರೆಡಿ ಆಗ್ಯದ್ರಿ. ಇನ್ನ ಸ್ವಲ್ಪ ರೆಡಿ ಮಾಡ್ಲಾಕತ್ತಾನ್ರಿ ರಂಜಾನ್ ಅಣ್ಣ. ಅದರ ಸಂಬಂಧ ಮೊದಲ್ ಎಲ್ಲ ರೆಡಿ ಗಿಡಿ ಮಾಡಿ. ಓ ಎಲ್ಲಾರು ತಿಂತೀರಿ ಇಲ್ರಿ ಚೂಡ?
ಏ ತಡ್ರಿ, ಈಗ ಇಟ್ಟು ಚಿರ್ಗ್ಯಾಡಂದ್ರೆ ಮತ್ತ ಆಮೇಲೆ ಭಾಳ ಡೇಂಜರ್ ತಿಂತೀರಿ ನೀವು, ಸ್ವಲ್ಪ ಆರಾಮ. ನೋಡ್ರಿ ಫ್ರೆಂಡ್ಸ್, ಈಗ ಫೈನಲಿ ಬಂದಿದ್ದೀರ ನಾ ರೋಹನ್ ಹೋಟೆಲ್. ಇಲ್ಲೇ ಚೂಡ ತಿಂದ್ರಿ, ಭಾಳ ಅಂದ್ರೆ ಭಾಳ ಜಾಸ್ತಿ ಸಂತೋಷ ಐತ್ರಿ ನಮ್ಗೆ. ಟೇಸ್ಟ್ ಭಾಳ ಚಲೋ ಇದ್ದಿದ್ರಿ. ಅದ್ರ ಸಂಬಂಧ ಕ್ಯಾಮ್ರಾ ಒಳಗ್ನು ಏನು ಸೀದಾ ಹೇಳಿಲ್ರಿ ನಾ. ಅದ್ರ ಸಂಬಂಧ ಭಾಳ ಅಂದ್ರೆ ಭಾಳ ಟೇಸ್ಟ್. ಇವ್ರು ಸರ್ ಇಲ್ಲೇ ಇರ್ತಾರ್ರಿ ಕಂಟಿನ್ಯೂ. ಸರ್, ಇಲ್ಲಿಂದ ಟೇಸ್ಟ್ ಹೆಂಗಾದ್ರಿ ಮತ್ತ ಮಂದಿ ಎಲ್ಲೆಲ್ಲಿಂದ ಬರ್ತಾರ್ರಿ ಇಲ್ಲಿ?
ನಾವು ಬಾಳ್ ತೋಲ್ ಚೂಡ ತಿಂದ್ ಬಂದೇವ್ರಿ, ಬಟ್ ಇಲ್ಲಿ ಅಂತ ಚೂಡನೇ ಇಲ್ಲಿ ಇಲ್ಲ, ಹೌದಲ್ರಪ್ಪ? ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಮ ಊರವ್ರು ಇಷ್ಟೇ ಬರಲ್ರಿ, ಖೇಡ್ಗಿ ಊರವ್ರೆ ಬಾಳ ಊರಿಂದ ಜನ ಬರ್ತಾರ್ರಿ. ಆಮೇಲೆ ಇನ್ನೊಂದು ಕ್ಲೀನ್ ಮಾತ್ರ ಭಾರಿ ಮೇಂಟೈನ್ ಮಾಡ್ಯಾನ್ರಿ. ಆಮೇಲೆ ಅದ್ರ ಜೊತೆ ಚೂಡ ಜೊತೆ ಚಿನ್ನ ಐಟಮ್ಗಳೆಲ್ಲ ಕೇಳಿದ್ರೆ ಭಾಳ ಟೇಸ್ಟ್ ಅದ್ರಿ. ಹೆಂಗಪ್ಪ ಅಂತಂದ್ರೆ ಈ ಸದ್ದ ಕ್ಲೈಮೇಟ್ ಥಂಡಿ ಅದ, ನಾವು ತಿನ್ಬೇಕಾಗ್ಯದ ರಂಜಾನ್ ಬರ್ಲಿ ಯಾಕೆಂದ್ರೆ ಚೂಡ ತಿಂಡಿ ಅದ, ಅದ್ರ ಸಂಬಂಧ ಇಲ್ಲಿ ಬರ್ತೇವೆ.
ಮತ್ತ ಮತ್ತ ಏನಾದ ಜಿಂದಗಿ ಒಳಗ ಹೊಲ ತಗೋಬೇಕ ನಡ್ರಿ, ಕಟ್ ಮಾಡ್ರಿ ಈಗ ವಿಡಿಯೋ. ನೋಡ್ರಿ ಫ್ರೆಂಡ್ಸ್, ಎಲ್ಲಾರು ಚೂಡ ತಿನ್ಲಕ್ಕೆ ಹೆಂಗ ಹೋಗ್ಲಾಕತ್ತಾರ. ಏ ಪೋ, ಏನಾಗ್ತಾವ ಇವತ್ತು ಏನು ಟೆನ್ಷನ್ ಇಲ್ಲ. ಭಾಳ ಅಂದ್ರೆ ಭಾಳ ಜಾಸ್ತಿ ಮಂದಿ ಬಂದಾರ ಇಲ್ಲಿ. ತಿನ್ರಿ ತಿನ್ರಿ, ಸೌಕಾಶ್ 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 ತಿನ್ರಿ, ಸೌಕಾಶ್ ತಿನ್ರಿ, ಸೌಕಾಶ್ ಸೌಕಾಶ್ ರೀ. ಏ ಸೌಕಾಶ್ ರೀ, ಸೌಕಾಶ್ ತಿನ್ರಿ.
ಫ್ರೆಂಡ್ಸ್.
ಚಲೋ ಅದಿಲ್ಲ? ಇವ ಗೆದ್ದ ನೋಡ್ರಿ ಗೇಮ್ ಒಳಗ ಹೆಂಗ. ಹಾ ಹಾ, ಚಲೋ ಅದಿಲ್ಲ ಬ್ರೋ ಟಿ ಶರ್ಟ್?
ಹಾ ರೀ.
ಹಾ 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 ಸರ್, ಎಲ್ಲ ಗೇಮ್ ಗೇಮ್ ಚಲೋ ಐತಿಲ್ರಿ ಸರ್? ಗೇಮ್ ಚಲೋ ಐತಿಲ್ರಿ?
ಗೇಮ್ ಬಾರಿ ಆಗ್ಯದ್ರಿ.
ಭಾರಿ ಆಗ್ಯದಿಲ್ರಿ. ನಡ್ರಿ ನಡ್ರಿ, ಈಗ ಹೋಗಮ್ಮ. ನೋಡ್ರಿ, ಈಗ ಜಸ್ಟ್ ನಾ ಗೇಮ್ ಆಡ್ಲಾಕತ್ತಿದ್ದಿಲ್ರಿ. ಇದು ಅಂಗಡಿ ಒಳಗ್ ಮತ್ತ ದೂರ ದೂರ್ಲಿಂದ ಕಸ್ಟಮರ್ ಬಂದಾರ್ರಿ. ಇಲ್ಲಿ ನೋಡ್ರಿ ಸರ್, ನೀವು ಎಲ್ಲಿಂದ ಬಂದಿರಿ? ನಾಗರಹಳ್ಳಿಲಿಂದ ಬಂದಾರ್ರಿ ಚೂಡ ತಿನ್ಲಾಕ. ಮತ್ತ ಅಲ್ಲೇ ಇಲ್ರಿ. ಮತ್ತ ಸರ್, ನೀವ್ ಎಲ್ಲಿಂದ ಬಂದಿರಿ? ಶಿವರ್ಲಿಂದ ಬಂದಾರ್ರಿ. ಕಂಟಿನ್ಯೂ ಯಾವಾಗ್ನೂ ಇದ್ದಂದ್ರೆ ಫುಲ್ ಇರ್ತಾವ್ರಿ, ದೂರ ದೂರ್ಲಿಂದ ಬರ್ತಾವ್ರಿ. ನಿಮ್ಗೇನೋ ಇಟ್ಟು ಚಲೋ ಚೂಡ ಬೇಕಂದ್ರೆ ಬರ್ರಿ ಪಟಕೆ ನಮ್ ಖೇಡ್ಗಿಗೆ ಬರ್ರಿ, ಚೂಡ ತಿನ್ರಿ, ಚಲೋ ಅದಂತ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ ಸಾಕು. Thank you. ನೋಡ್ರಿ ಫ್ರೆಂಡ್ಸ್, ಫೈನಲಿ ಎಲ್ಲ ನಮ್ದು ಚೂಡ ಗಿಡ ತಿಂದ್ರಿ. ಖೇಡ್ಗಿ ಒಳಗೆ ಭಾಳ ಅಂದ್ರೆ ಭಾಳ ಜಾಸ್ತಿ ಸಂತೋಷ ಬತ್ರಿ ನಮ್ಗೆ. ಈಗ ಐತ್ರಿ, ಎಲ್ಲಾರು ಹೋಗ್ಲಾಕತ್ತಾವ್ರಿ. ಏ ಎಲ್ಲ ಫ್ರೆಂಡ್ಸ್ ಹೋಗ್ತೀನಿ ರೀ. ಬಾಯ್ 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 ಬಾಯ್. ಚಲೋ. ಇಲ್ಲೇ ನೋಡ್ರಿ, ನಮ್ಮ ಸರ್ ಭಾಳ ಅಂದ್ರೆ ಭಾಳ ಸಂತೋಷ ಮಾಡಿದ್ರಿ ನಮ್ಮ ಮನ್ಸು. Sir, thank you so much. ಇದು ಚೂಡ ಹಿಂಗೆ ಎತ್ತ ಕೊಡ್ತೀರಿ. Thank you so much. ಹಾ ಬ್ರದರ್, ಬರ್ತೀನಿ ರೀ. ಹಾ ಬರ್ತೀನಿ ಬರ್ತೀನಿ bro. Bye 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 bye. ಬರ್ತೀನಿ ಬರ್ತೀನಿ ಬರ್ತೀನಿ. क्या ए नहीं नहीं, बहुत अब दिल खुश हो जाता देखो हम को बस अब जाते हैं. नहीं जी ಫ್ರೆಂಡ್ಸ್, ಭಾಳ ಸಂತೋಷ ಐತ್ರಿ. ಟಾಟಾ ಬಾಯ್ ಬಾಯ್. ಲೈಕ್ ಮಾಡ್ರಿ ಎಲ್ಲರೂ. ಬರ್ತೀನಿ ನೋಡ್ರಿ ಫ್ರೆಂಡ್ಸ್, ಈಗ ಫೈನಲಿ ಹೋಗ್ಲಾಕತ್ತೀವ್ರಿ ನಾವು. ಎಲ್ಲೆ ಎಲ್ಲೆ ಯಾವ್ದು ಕ್ರಾಸ್, ಯಾವ್ದು ಒಂದು ಕ್ರಾಸಿಗೆ ಹೋಗ್ಲಾಕತ್ತೀವ್ರಿ, ಅಲ್ಲೇ ಹೋಗ್ತೀನಿ ಭಾಳ ಮಜಾ ಬತ್ರಿ ಇವತ್ತ. ಇದು ನೋಡ್ರಿ, ನಮ್ಮ ಪಪ್ಪ ಮೊದಲ ಇಲ್ಲೇ ಬರ್ತಿದ್ ನೋಡ್ರಿ, ಸ್ಕೂಲ್, ಉರ್ದು ಸ್ಕೂಲ್ ಇಲ್ಲೇ. ಮತ್ತೆ ಈಗ ಟ್ರಾನ್ಸ್ಫರ್ ಆಗ್ಯದ್ರಿ. ಮೊದಲ್ ಇಲ್ಲೇ ಬರ್ತಿದ್ರಿ ಖೇಡ್ಗಿ ಒಳಗ. ಈಗ ನೋಡ್ರಿ ಹೋಗಮ್ಮ. ರೈಟ್ ಸೈಡ್ ಜಾನ ಬೋಲೇನಿ. ಇವ್ರೇ ನೋಡ್ರಿ, ಇದು ಇವ್ರೇ ನೋಡ್ರಿ ಟಿ ಶರ್ಟ್ ಗತ್ತ. ಹ್ಞೂ ಓಕೆ, ಹೋಗಿ ಬರ್ತೀನಿ ಬ್ರೋ.
ಟಿ ಶರ್ಟ್
ಹಾ ಮತ್ತೆ ಬರ್ತೀನಿ. ಹಾ, ಟೀ ಶರ್ಟ್ ಗೆದ್ದಿರಿ. ಆ ಏ ಬರ್ತೀರಿ ಬ್ರೋ. ಹಾ, thank you. ಹಾ, ಬಾಯ್ ಬಾಯ್. ಏ ಫ್ರೆಂಡ್ಸ್, ಈಗ ಬಂದೇನ್ರಿ. ಹಾ, ತೊಂಬರ್ರಿ ಸರ್. ಈಗ ತಿಂಡಿ ಹುಳಿ ಜೊತೆ ನಾವು ವಿಡಿಯೋ ಮಾಡಾಕತ್ತೀವ್ರಿ. ಈಗ ನಡ್ರಿ, ತೊಂಬರ್ರಿ ಸರ್ ಗಾಡಿ.
2 ಮಿನಿಟ್ ಇಲ್ಲೇ ತರ.
Okay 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 sir. ಈಗ ತಿಂಡಿ ಹುಲಿ ಅಂತ ಒಂದು ಟ್ರ್ಯಾಕ್ಟರ್ ಆದ್ರಿ, ಅಲ್ಲೇ ವಿಡಿಯೋ ಮಾಡಕ್ ಹೋಗ್ಲಾಕತ್ತೀವ್ರಿ. ನೋಡಮ್ ಇವ್ರು ಸ್ಟಂಟ್ ಅದು ಮಾಡ್ತಾರ್ರಿ, ನೋಡಮ್ ಹೆಂಗ ಅದಾರ್ರಿ. ಈಗ ಫ್ರೆಂಡ್ಸ್ ನೋಡ್ರಿ, ನಾ ಬಂದಿದ್ರಿ ಈಗ ಜಸ್ಟ್ ರಾಡ್ಗಿ ಕ್ರಾಸ್. ಈಗ ನಮ್ಮ ಫ್ರೆಂಡ್ಸ್ ಬೆಟ್ ಆಗ್ಲಕ್ ಬಂದಿದ್ರಿ ನಮ್ಗೆ.
ನೋಡ್ರಿ, ಇಲ್ಲಿ ನಾವಿದ್ದೇವು.
ಸರ್ ಏನ್ರಿ ಸರ್ ನಂಬರ್? ಏ ನಿಮ್ಮ ಸಾರಿ ಹೆಸರು?
ಸಂದೀಪ್ ಛತ್ರಿ ರೀ.
ಸಂದೀಪ್ ಚೇತ್ರಿ ಬಂದಾರ್ರಿ ಇಲ್ಲಿ. ಸೆಲ್ಫಿ ತೊಗೊಂಬ್ರಿ, ತೋರಿ ಸರ್ ಪಟಕನೆ. ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಈಗ ಜಸ್ಟ್ ಬಂದವ್ರಿ ತಿಂಡಿ ಹುಲಿ. ತಿಂಡಿ ಹುಲಿ ಫುಲ್ ಬೆಂಕಿ. ಇಲ್ಲೇ ತೋರಿಸ್ತೀನಿ. ಅಬ್ಬಾ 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 ಅಬ್ಬಾ, ಏ ಗಿಚ್ಚ, ಅಬ್ಬಾ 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 ಅಬ್ಬಾ. ಈಗ ತಿಂಡಿ ಹುಲಿ ಜೊತೆನೂ ಒಂದು ವಿಡಿಯೋ ಮಾಡಮ್ರಿ, ಫುಲ್ ಗಿಚ್ಚ ಮಾಡಮ್ರಿ. ನೋಡ್ರಿ ಫ್ರೆಂಡ್ಸ್, ಇವ್ರು ಬಂದಿದ್ರು ನಮ್ಗೆ ಬೆಟ್ಟ ಆಗ್ಲಕ್ಕ. ಬರ್ರಿ ಬರ್ರಿ, ಫೋಟೋ ತೋತಿರಿ ಇರ್ಲಿ. ಬರ್ರಿ ಸರ್, ಬರ್ರಿ ಬರ್ರಿ. ಇಲ್ಲೇ ನೋಡ್ರಿ, ಹಿಂಗ್ ಹಿಂಗ್ ಮಾಡ್ರಿ ಇಲ್ಲೇ. ಏ ಫ್ರೆಂಡ್ಸ್ ನೋಡ್ರಿ, ಹೊಲ್ದಾಗ ನಡ್ಕೋತ ಹೋಗ್ಲಾಕತ್ತೀವ್ರಿ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಹೋಗ್ಲಾಕತ್ತೀವ್ರಿ. ಹ್ಞೂ ಹ್ಞೂ, ಯಾಕ್ರಿ ನೀವು ಹೆಂಗೆ ಮಾತಾಡ್? ನಮ್ಮ ಕನ್ನಡ ಭಾಳ ಡೇಂಜರ್ ಆದ್ರಿ. ನಿಮ್ಗೆ ತೆಳಗೆ ಒಂದು ವರ್ಷ ಹೋಗ್ತಾವ್ರಿ, ಏನು ಟೆನ್ಷನ್ ತೊಗೊಬೇಡ್ರಿ. ಈಗ ನಡ್ರಿ, ಅಲ್ಲೇ ನೋಡ್ರಿ ತಿಂಡಿ ಹುಲಿ ನಿಂತವ್ರಲ್ಲಿ, ಅಲ್ಲೇ ಹೋಗ್ಬೇಕು ನಾ ಈಗ. ಈಗ ನೋಡ್ರಿ ಇವ್ರು ಯೂಟ್ಯೂಬ್ ತೋರಿಸ್ತೀನಿ ರೀ, ತಡ್ರಿ, ಇವ್ರಿಗೆ ಫಾಲೋ ಮಾಡ್ಬೇಕು ನೋಡ್ರಿ. ಮತ್ತೆ ಯಪ್ಪ ಇಲ್ಲಿ ನೋಡು, ಬಾ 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 ಬಾ, ಇಲ್ಲಿ ನೋಡು, ಅಬಾ ಬಾ ಬಾ, ಏನೋ ಅಬಾ ಬಾ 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 ಅಬಾ ಬಾ ಬಾ, ಜೋರ್ಸಿ ಅಬಾ ಬಾ ಬಾ. ಏ ಸಾಕು ಸಾಕು, ನಡ್ರಿ ನಡ್ರಿ ಹೋಗವ. ನಡ್ರಿ ಫ್ರೆಂಡ್ಸ, ಈಗ ನಡ್ಕೋತ ಹೋಗ್ಲಾಕತ್ತೀರಿ ನಾ. ಸರ ತಿಂಡಿ ಹುಲಿ ರೆಡಿ ಆದ್ರಿ? ಈಗ ಸೀದಾ ನಡ್ರಿ. ಈಗ ಮಾಡು ಇಪ್ಪ, ಈಗ ಹೊಡೆದಿರೇನ್ರಿ ಒಂದು ರೌಂಡ ದಪ್ಪ ಅಂತ? ಹಾ ಹುಲಿ, ಅವಾ ವಾ ಜೋರಾದ್ರಿ, ಛೋಟಾ ಹುಲಿ. ನೋಡ್ರಿ ಫ್ರೆಂಡ್ಸ್, ಫೈನಲ್ ಇದು ಸ್ಟಂಟ್ ನೋಡಿದ್ರಿ, ಭಾಳ ಚಲೋ ಅನ್ಸ್ತೀರಿ ನಮ್ಗೆ. ಈಗ ನಾಳೆಗೆ ಎಲ್ಲೇ ಆದ್ರಿ ಸರ್ ಅದು?
ನಾಳೆ ಉಡ್ಚ ಹಟ್ಟಾಗದ್ರಿ ರೇಸ.
ಹಾ, ಯಾವ್ದು ಗಾಡಿ ಹೆಸರು?
ತಿಂಡಿ ಹುಲಿ.
ತಿಂಡಿ ಹುಲಿ. ತಿಂಡಿ ಹುಲಿ ಆದ್ರಿ. ಎಲ್ಲಾರು ಬರ್ರಿ, ನಾನು ಬರ್ತೀನಿ ರೀ. ನೋಡಮ್ಮ, ಭಾಳ ಚಲೋ ಮಜಾ ಬರ್ತಾವ್ರಿ. ಮುಸ್ತಫಾ ನಡಿ ಹೋಗಮ್ಮ. ಇವ ನೋಡಿ, ಇವಂದು ಟ್ರ್ಯಾಕ್ಟರ್ ಅದಂತ ಕೈ ಹಾಕೊಂಡು ನಿಂತಾನೆ. ಏ, ನಡಿ. ಫ್ರೆಂಡ್ಸ್, ಫೈನಲಿ ರಾಡ್ಗಿಲಿಂದ ನಾವು ಹೋಗ್ಲಾಕತ್ತೀರಿ ನಮ್ಮ ಊರಿಗೆ. ಹೋಗಿ ಬರ್ತೀನಿ ರೀ ಸರ್. ಹಾ, thank you so much. Friends, finally ಹೋಗ್ಲಾಕತ್ತೀವ್ರು ನಾವು ನಮ್ಮ ಮನೆಗೆ. ಆಧಾರ ಸಂಬಂಧ ಭಾಳ ಬೇಸರ ಅಂದ್ರೆ ಭಾಳ ಬೇಸರ ಬರ್ಲಾಗತ್ತು. ಅಂದ್ರೆ ಭಾಳ ಏನ ತಕ ತಿರ್ಗಾಡಿರಲ್ರಿ, ಅಲ್ಲಿ ಶರೀರ ಎಲ್ಲ ಸುಂದಾಗ್ಯದ್ರಿ.
ಯಪ್ಪು
ಏ ಕ್ಯಾ ಯಾವ ಏ ನಾವು ನಾ ಸುಮ್ಮನೆ ಬಿಚ್ಕ ಇಲ್ಲ.
ಕೈ ನುಗ್ಸಕತ್ತಾವ ಅಣ್ಣ. ಬಿಚ್ಕೆ ಇಲ್ಲ
ಈಗ ನಡ್ರಿ ಹೋಗಮ್ಮ ನಾವು ಸೀದಾ ಇಂಡಿ.
ಮನಿಗೆ. ತಿಂಡಿ ತೋರ್ಸೋದಿದ್ರ
ಫ್ರೆಂಡ್ಸ್, ಫೈನಲಿ ಚಾ ಕುಡಿಲಾಕತ್ತೀವ್ರಿ ನಾ ಲಾಳ್ಸಿಂಗಿ ಒಳಗೆ. ಇಲ್ಲೇ ನಮ್ಮ ಓಂಕಾರ ಸರ್ ಮತ್ತು ಇಲ್ಲೇ ಶಿವಾನಂದ್ ಸರ್ ಜೊತೆ ಕುಡ್ಲಾಕತ್ತೀವ್ರಿ. ಸರ್ ಚಾ ಚಲ್ರಿ ನೀ? ನೋಡ್ರಿ ಫ್ರೆಂಡ್ಸ್, ಫೈನಲಿ ಹೊಂಟಿವ್ರಿ ನಾ ಈಗ ಲಾಳ್ಸಂಗಿಲಿಂದ ಹೋಗ್ಲಾಕತ್ತೀವ್ರಿ. ಎಲ್ಲಿ ಅಂದ್ರೆ ಇಂಡಿ ಇಂಡಿ ಹೋಗ್ಲಾಕತ್ತೀವ್ರಿ.
ತಿಂಡಿ
ಯಾಕಂದ್ರೆ ಭಾಳ ಇವತ್ತು ತರಾಸ ಇಲ್ಲ, ಹಾ ಭಾಳ ತರಾಸ ಆಗ್ತೈತೆ, ಚುರು ಚುರು ಅಂತ. ಹಾ, ಈಗ ಭಾಳ ತ್ರಾಸ ಆಗ್ತೈತೆ ಬ್ರೋ, ಟಯರ್ಡ್, ಭಾಳ ಟಯರ್ಡ್ ಆಗ್ಯದ್ರಿ.
ತರಾಸ ಅಂದ್ರೆ ಟೈರ್ಡ್ ಆಗ್ಯಾವ್ರಿ ಫುಲ್.
ಠಕು ಭಾಳ ಠಕು.
ಈ ಒಂದು ಡೈಲಾಗ್ ರೀ, ಠಕ್ಕು ಠಕ್ಕು.
ಠಾಕು.
ಹಾ, ಇವತ್ತು ಬಹಳ ಟಯರ್ಡ್ ಆಗ್ಯದ್ರಿ.
ಈಗ ನಾ ನೆಕ್ಸ್ಟ್ ನಂದು ಶೂಟ್ ಒಳಗೆ ಅದೇ ಹೇಳ್ತೀನಿ ನೋಡ್ರಿ, ನಂದು ಯೂಟ್ಯೂಬ್ ಒಳಗೆ.
ಮತ್ ಹಾ, ಅದೇ ಅದೇ ಹೇಳ್ತಾನ್ರಿ ಇವ. ಈಗ ನಡ್ರಿ, ಮತ್ತ ಭೇಟ್ ಆಗಮ್ ನೆಕ್ಸ್ಟ್ ವಿಡಿಯೋ ಒಳಗ. ಅಟ್ಟ ತನಕ ನಮ್ಮ ಐಡಿಯ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡು.
ಏನ ತಡಿ, ನಂದು ಯೂಟ್ಯೂಬ್ ಹೇಳು ಅಣ್ಣ.
ಹಾ, ಮತ್ತ ಹಿಂದಿ ಒಳಗ್ ನಿಮ್ಗೆ ಯೂಟ್ಯೂಬ್ ನೋಡ್ಬೇಕಂದ್ರೆ ನಾವು ಎಲ್ಲಿ ಎಲ್ಲಿ ಹೋಗ್ತೀವಿ, ಏನೇನ್ ಮಾಡ್ತೀವಿ, ಅದು ಹಿಂದಿ ಒಳಗ್ ನೋಡ್ಬೇಕಂದ್ರೆ ಜೀಶಾನ್ ಅಲಿ ವಿಲಾಗಸ್ ಬರ್ತವ್ರಿ ಇವ್ರದು.
JISHANALIVLOGS, Zeeshan Ali vlog ಹೊಡೆದ್ರೆ ಬರುತ್ತೆ.
ಜೀಶಾನ್ ಅಲಿ ಟಕ್ಲ್ಯಾ ಇವ್ರದ್ದು ವ್ಲಾಗ್ ಬರ್ತಾವ್ರಿ, ಅಲ್ಲೇ ಹೋಗ್ರಿ, ಅವ್ರಿಗೇನು ಸಬ್ಸ್ಕ್ರೈಬ್ ಮಾಡ್ರಿ. ಅಟ್ಟದಾಗ ಕರ್ನಾಟಕ ಮಂದಿ ನಮ್ಮ ವಿಡಿಯೋ ಜೊತೆ ಇರ್ರಿ, ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ಎಲ್ಲ ಕರ್ನಾಟಕ ಮಂದಿಗೆ ಬಾಯ್, thank you. ಈ ಗಾಡಿ ಐಸ್ತಾ. ಹಾ, ಬಾಯ್.